ಭ್ರಷ್ಟಾಚಾರ ಅಂದ್ರೆ ಮೈಯೆಲ್ಲ ಉರಿಯುತ್ತೆ, ಉರಿದು ಹೋಗುತ್ತೆ. ಈ ಭ್ರಷ್ಟನ ಕಂಡ್ರೆ ಕಣ್ಣು ಕೆಂಪಗಾಗುತ್ತೆ, ಕಪಾಳಿ ಬಾರಿಸ್ಬಿಡ್ಬೇಕನ್ನೋ ಅಂತ ಮನಸ್ಥಿತಿಗೆ ಹೋಗುತ್ತೆ. ಜಿಲ್ಲಾ ಒಬ್ಬ ಆರೋಗ್ಯಾಧಿಕಾರಿ ಆಗ್ಬೇಕಾದ್ರೆ ಮಿನಿಮಮ್ ಇಪ್ಪತ್ತು ವರ್ಷ ಮೆಡಿಕಲ್ ಆಫೀಸರ್ ಆಗಿ ಸೇವೆ ಸಲ್ಲಿಸಿರ್ಬೇಕು.
ಹ್ಮ್. ಓಕೆ.
ಅವ್ನು ಟಿ ಎಚ್ ಆಗಿರ್ಬೇಕು. ತಾಲೂಕು ಅಧಿಕಾರಿ ಆದ್ಮೇಲೆ ಇಪ್ಪತ್ತು ವರ್ಷ ಅವ್ನ ಸರ್ವಿಸ್ ಅಲ್ಲಿ ಇದ್ರೆ ಅವ್ನು ಟಿ ಎಚ್ ಆಗಿದ್ದು ಆಮೇಲೆ ಡಿ ಎಚ್ ಆಗ್ಬೋದು.
ಹ್ಮ್. ಹ್ಮ್ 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 ಹ್ಮ್.
ಇದು ಬೇಸಿಕ್ ಮಾನದಂಡ. ಬಟ್ ದುರಾದೃಷ್ಟ ಈಗ ನಿಮ್ಗೆಲ್ರಿಗೂ ಗೊತ್ತಿದೆ ಏನಂದ್ರೆ, ಒಬ್ಬ ಜಿಲ್ಲಾ ಆರೋಗ್ಯಾಧಿಕಾರಿ ಆಗ್ಬೇಕಾದ್ರೆ ಯಾರಾದ್ರೂ M L A, M P, Minister, Minister ಹಿಂದೆ ಸುತ್ತಮುತ್ತ ಇರ್ತಾರಲ್ಲ, ಈ ಲೀಡರ್ಗಳು ವೈಟ್ ಅಂಡ್ ವೈಟ್ ಹಾಕೊಂಡ್ಬಿಟ್ಟು ಕತ್ತಲ್ಲಿ ನೈ ಚೈನ್ ಹಾಕೊಂಡು ಸುತ್ತಾಡ್ಕೊಂಡಿರ್ತಾರೆ.
ಹ್ಮ್. hmm. hmm. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ್ರ ಕಡೆ ಭೇಟಿಯಾಗಿ ಪೋಸ್ಟಿಂಗ್ ಪೋಸ್ಟ್ಗೆ ಇತ್ತ ಪೋಸ್ಟ್ಗೆ ಇಷ್ಟು ದುಡ್ಡು ಅಂತ ಇರುತ್ತೆ.
ಹ್ಮ್. ಹ್ಮ್.
ನಿಮ್ಗೆಲ್ರಿಗೂ ಗೊತ್ತಿದೆ ಸ್ವಾಭಾವಿಕವಾಗಿ, ನಾನೇನೋ ಮುಚ್ಚುಮರೆ ಹೇಳ್ತಾ ಇಲ್ಲ.
ಹ್ಮ್.
ಎಲ್ರು ಜಗತ್ ಜಾಹೀರಾತಾಗಿರುವಂತದ್ದು ಮತ್ತೆ ಬೆತ್ತಲೆ ಆಗಿರುವಂತದ್ದು.
ಬೆತ್ತಲೆ ಆಗಿರ್ತಕ್ಕಂಥದ್ದು.
ಈ ಈ ಪೋಸ್ಟ್ಗೆ ಇಷ್ಟು ದುಡ್ಡು ಅಂತ.
ಹ್ಮ್.
ಒಬ್ಬ ಇನ್ಸ್ಪೆಕ್ಟರ್ ಪೋಸ್ಟ್ಗೆ ನಿಮ್ಗೆ ಗೊತ್ತಿದೆ, ನಾನ್ ಹೇಳ್ತಾ ಇಲ್ಲ ಇದನ್ನ, ಹೇಳ್ತಾ ಇರೋದು ಪ್ರಜಾನಿ ಅವರು ಅವ್ರ ಪತ್ರಿಕೆಯಲ್ಲಿ ಯಾವ್ಯಾವ ಪೋಸ್ಟ್ಗೆ ಎಷ್ಟೆಷ್ಟು ನಡೀತಾ ಇದೆ ಅಂತ ಅವರೇ ಬರ್ದಿರಂತದ್ದು.
ಹ್ಮ್. ಹಾ ಹಾ ಓಕೆ.
ನನ್ನ ಹತ್ರ ಯಾವ ದಾಖಲೆಗಳಿಲ್ಲ. ಬಟ್ ದಾಖಲೆಗಳನ್ನ ಇಲ್ಲ ಅಂದ್ರೆ ಎಲ್ಲದಕ್ಕೂ ಅಂಗೈ ನುಡಿ ಕನ್ನಡಿ ಬೇಕಾ? ಬೇಕಾಗಿಲ್ಲ. ಹಾಗಾಗಿ ಭ್ರಷ್ಟಾಚಾರ ಅನ್ನೋದು ಹಾಸೊಕ್ಕಾಗಿದೆ.
ಹಾ. ಹಾಸೊಕ್ಕಾಗಿದೆ.
ಹಾಗಾಗಿ ಪ್ರಜಾವಾಣಿ ಅವರು ಪ್ರೈಸ್ ಲಿಸ್ಟ್ ತರ ಇಡ್ಲಿಗೆ ಎಷ್ಟು, ಉಪ್ಪಿಟ್ಟಿಗೆ ಎಷ್ಟು ಅಂತ ಹೆಂಗ್ ಬರ್ದಿದ್ರು, ಇಷ್ಟು ಇದೆಲ್ಲ ಬರ್ದಿದ್ರು ಅವರು.
ಹ್ಮ್. ಹ್ಮ್ ಹ್ಮ್
ಹಾಗಾಗಿ ನಾನು ಆ ಮಾಹಿತಿನ ತಗೊಂಡ್ ಹೇಳ್ತಾರಂತ, ಆ ಆಧಾರ ಹೇಳ್ತಾರಂತದ್ದು.
ಆಧಾರ ಇಟ್ಕೊಂಡು
ಹಾಗಾಗಿ ಒಬ್ಬ ಜಿಲ್ಲಾ ಆರೋಗ್ಯಾಧಿಕಾರಿ ಆಗ್ಬೇಕು ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಕೊಡ್ಬೇಕು.
ಓಕೆ.
ಆ- ಆದ್ರೆ ಮಾತ್ರ ಅವನು ಜಿಲ್ಲಾ ಆರೋಗ್ಯಾಧಿಕಾರಿ ಆಗೋದಕ್ಕೆ ಸಾಧ್ಯ.
ಓಹೋ.
ಈ ಇಪ್ಪತ್ತು ವರ್ಷ ಸರ್ವಿಸ್ ಇದ್ರು ಕ್ರೆಡಿಬಿಲಿಟಿ ಅವ್ನು ಶುರು ಆಗದೆ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ನು ಕೊಟ್ಟ ಮೇಲೆ ಇನ್ನೇನಾಗ್ತಾನೆ, ಜಿಲ್ಲಾ ಆರೋಗ್ಯಕ್ಕೆ ಇಪ್ಪತ್ತು ಲಕ್ಷಕ್ಕೆ ಎಂಬತ್ ಪರ್ಸೆಂಟ್ ಮಾರ್ಜಿನ್ ಆದ್ರೂ ಬೇಕಲ್ಲ, ಬಿಸ್ನೆಸ್ ಅದು.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅವ್ನ್ ಎಂಬತ್ತು ಅಂದ್ರೆ ಇಪ್ಪತ್ತು ಲಕ್ಷಕ್ಕೆ ಎಂಬತ್ ಲಕ್ಷ ಅಂದ್ರೆ ಎಂಬತ್ ಲಕ್ಷ ಮಾಡಿದಾಗ ಮಾತ್ರ ನನ್ಗೆ ಪ್ರಾಫಿಟ್ ಆಗುತ್ತೆ.
ಹ್ಮ್.
ಅದೇ ಉದ್ದೇಶದಿಂದ ಬರ್ತಾರೆ ಬಹಳಷ್ಟು ಜನ. ನಾನು ನೋಡಿದೀನಿ.
ಹ್ಮ್.
ಮತ್ತೆ ನನ್ನನ್ನೇ ಕೇಳಿದವರು ಇದೆ ವಿಚಿತ್ರ ಅಂದ್ರೆ, ಮತ್ತೆ ಒಂದು ವಿಚಿತ್ರ ಮತ್ತೆ ಕಟು ಸತ್ಯ ಹೇಳ್ತೀನಿ.
ಹ್ಮ್.
ನನಗೊಬ್ರು ಡಾಕ್ಟರ್ ಫೋನ್ ಮಾಡ್ತಾರೆ.
ಹ್ಮ್.
ಪಾಪ ಅವ್ರ ಡಾಕ್ಟರ್ ಹೆಸರು ಹೇಳಕ್ಕಾಗ ಇಷ್ಟ ಆಗಲ್ಲ.
ಹ್ಮ್.
ಅವ್ರು ಹೇಳ್ತಾರೆ, ಡಾಕ್ಟರ್ ಸುನಿಲ್, ನೀವು ಪೊಲಿಟಿಕ್ಸ್ ಅಲ್ಲಿ ಇದ್ದೀರಾ, ಸಮಾಜ ಸೇವೆಯಲ್ಲಿ ಇದ್ದೀರಾ, ಆಕ್ಟಿವಿಸಮ್ ಅಲ್ಲಿ ಇದ್ದೀರಾ, ನಿಮ್ಗೆ ಪೊಲಿಟಿಷಿಯನ್ಸ್ ಲಿಂಕ್ ಇರ್ತಾರೆ, ನನಗೆ ಪೋಸ್ಟಿಂಗ್ ಮಾಡಿಸಿ ಅಂತ ಕೇಳಿದ್ರು.
ಹ್ಮ್. ಹ್ಮ್ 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 ಹ್ಮ್
ಇವ್ರದ್ದು ರೆಕಮೆಂಡೇಶನ್ ಲೆಟರ್ ತಂದು ಕೊಡ್ತೀರಾ ಅಂತ ಕೇಳಿದ್ರು.
ಓಕೆ.
ನನ್ಗೆ ಆಶ್ಚರ್ಯ ಆಯ್ತು. Because ನಾನು ಭ್ರಷ್ಟಾಚಾರ ಅಂದ್ರೆ ನನ್ ಮೈ ಎಲ್ಲ ಉರಿಯದ್ದು ಉರಿದು ಹೋಗುತ್ತೆ.
ಹ್ಮ್. ಹ್ಮ್ ಹ್ಮ್
ಈ ಭ್ರಷ್ಟನ ಕಂಡ್ರೆ ಕಣ್ಣು ಕೆಂಪಗಾಗುತ್ತೆ, ಕಪಾಳಿಗೆ ಬಾರಿಸ್ಬಿಡ್ಬೇಕನ್ನೋ ಅಂತ ಮನಸ್ಥಿತಿಗೆ ಹೋಗುತ್ತೆ.
ಹ್ಮ್.
ಹಾಗಾಗಿ ನಾನೇನ್ ಮಾಡಿದೆ ಅಂದ್ರೆ, ನನ್ಗೆ ಹೇಳಿದಾಗ ನಾನು ಹೇಳಿದೆ ಮುಕ್ತವಾಗಿ, ನಾನು ಅಂತವನಲ್ಲ ಮೇಡಮ್, ನಾನು ಅಂತದ್ ಮಾಡೋದಿಲ್ಲ.
ಹ್ಮ್. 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 ಹ್ಮ್
ಯೋಗ್ಯತೆ ಆಗಿದ್ರೆ ನೀವು ಸರ್ಕಾರಕ್ಕೆ ನಿಮ್ದು ಪತ್ರ ಬರಿ, ನಿಮ್ಮ ಅರ್ಹತೆಗೆ ಮೇರೆ ನಿಮ್ಗೆ ಜಿಲ್ಲಾ ಆರೋಗ್ಯಾಧಿಕಾರಿ ಪೋಸ್ಟ್ ಕೊಟ್ಟರೆ ತಗೊಳ್ಳಿ.
ಹ್ಮ್.
ಬಟ್ ನಾನಂತದ್ ಯಾವ್ದು ರೆಕಮೆಂಡೇಶನ್ ಮಾಡಲ್ಲ, ನನ್ ಸಪೋರ್ಟ್ ಮಾಡಲ್ಲ, ನಾನು ಭ್ರಷ್ಟಾಚಾರ ಮಾಡೋರು ವಿರೋಧಿ ನಾನು.
ಹ್ಮ್
ಹಾಗಾಗಿ ಅಂತ ಹೇಳಿದಾಗ ನನಗೆ ಈ ಮಾಹಿತಿ ಗೊತ್ತಾಗಿದ್ದೆ ಅಲ್ಲಿಂದ.
ಹ್ಮ್.
ಹಾಗಾಗಿ ಏನ್ ಮಾಡ್ತಾರೆ, ಒಬ್ಬ ಜಿಲ್ಲಾ ಆರೋಗ್ಯಾಧಿಕಾರಿ ಆದ್ಮೇಲೆ ಅವ್ರ ಕೆಳಗಡೆ ತಾಲೂಕುಗಳು ಇರ್ತಾವಲ್ಲ, ಎಲ್ಲಾ ತಾಲೂಕಿಗೆ ಒಂದು ಟಿ ಎಚ್ ಅಂತ ಇರ್ತಾರೆ.
ಹ್ಮ್. ಹೌದು.
ಮತ್ತೆ ಅದ್ರ ಕೆಳಗಡೆ ಪಿ ಎಚ್ ಸಿಗಳು ಅಂತ ಇರ್ತವೆ, ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಅಂತ.
ಹ್ಮ್.
ಅಲ್ಲಿ ಎಲ್ಲ ಪ್ರತಿಯೊಬ್ಬನು ಒಂದು ಹಾಸ್ಪಿಟಲ್ಗೆ ಒಂದು ಮೆಡಿಕಲ್ ಆಫೀಸರ್ ಇರ್ತಾರೆ, ಸ್ಟಾಫ್ ಎಲ್ಲ ಇರುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಡಿ ಎಚ್ ಒ ಇಂದ ಕೆಳಗಡೆ T H O, T H ಇಂದ medical officer, D L O, ಬೇರೆ ಬೇರೆ ಪ್ರೋಗ್ರಾಮ್ಸ್ ಹೆಡ್ ಗಳು ಇರ್ತಾರೆ.
Medical officer. ಹ್ಮ್. ಹ್ಮ್ ಹ್ಮ್
ಇವ್ರು ಅನಿವಾರ್ಯ ಬಹಳಷ್ಟು ಜನ ಪ್ರಾಮಾಣಿಕವಾಗಿರುವಂತ ಜಿಲ್ಲಾ ಆರೋಗ್ಯಾಧಿಕಾರಿಗಳನ್ನು ನೋಡಿದೀನಿ, ಕಡು ಭ್ರಷ್ಟ, ಭ್ರಷ್ಟಾತಿ ಭ್ರಷ್ಟ ಜಿಲ್ಲಾ ಆರೋಗ್ಯಾಧಿಕಾರಿಗಳು ನೋಡಿದೀನಿ.
ಹ್ಮ್ ಹ್ಮ್ ಹ್ಮ್
ಕೆಲವೊಬ್ಬೊಬ್ಬ ಜಿಲ್ಲಾ ಆರೋಗ್ಯಾಧಿಕಾರಿ ಹೆಸರು ಹೇಳಲ್ಲ, ನಾನು ದುಡ್ಡು ಕೊಟ್ಟು ಬಂದಿದ್ದೀನಿ, ದುಡ್ಡು ಸುಲಿಗೆ ಮಾಡಕ್ಕೆ ಬಂದಿದ್ದೀನಿ ಅಂತ ನೇರವಾಗಿ ಹೇಳಿದ ಅವನಿಗೆ.
ಹ್ಮ್.
ನನಗೆ ಅವನಿಗೆ ಗಲಾಟೆ ಆಯ್ತು, ನಿನ್ಗೆ ನಾಚಿಕೆ ಆಗಲ್ವಾ ಅಂತ ಕೇಳಿದೆ.
ಹ್ಮ್.
ಅಲ್ಲರಿ, ನಾಚಿಕೆನ ಮೂರು ಬಿಟ್ರೆ ಸಮಾಜದಲ್ಲಿ ಏನಿದೆ, ನಾನ್ ದುಡ್ಡು ಕೊಟ್ಟಿದ್ ಸತ್ಯ ಅಲ್ವಾ, ನಮ್ ನೋವು ನಿಮ್ಗೆ ಅರ್ಥ ಆಗಲ್ವಾ ಅಂತ ಪಾಪ ಅವನ್ನ ಅವನ ನೋವನ್ನು ತೊಳ್ಕೊ ತೋಡ್ಕೊಂಡ.
ಹ್ಮ್. ಹ್ಮ್ ಹ್ಮ್
ನಾನ್ ಏನ್ ಮಾಡಕ್ಕಾಯ್ತು ಹೇಳಿ. ಅವಾಗ ನಾನು ಹೇಳ್ದೆ, ಸರ್ ಹಿಂಗ ಇಪ್ಪತ್ ಲಕ್ಷ ಕೊಟ್ಟಿದ್ದೀನಿ ರೀ, ಸಾಲ ಮಾಡ್ಕೊಟ್ಟಿದ್ದೀನಿ, ಬ್ಯಾಂಕ್ ಲೋನ್ ತೆಗೆದು ಕೊಟ್ಟಿದ್ದೀನಿ ಅಂತ ಹೇಳ್ದ.
ಹ್ಮ್.
ನಿಜವಾಗ್ಲೂ ಒಂದ್ ಕಡೆ ಒಂದ್ ಕಡೆ ಬೇಜಾರಾಯ್ತು, ಇನ್ನೊಂದ್ ಕಡೆ ಅವ್ನ್ ಹೇಳೋದ್ರಲ್ಲೂ ಸತ್ಯ ಇದೆ ಅಲ್ಲ ಅಂತ ನಾನು ಹೇಳ್ದೆ.
ಬೇಜಾರಾಯ್ತು. ಹ್ಮ್.
ಇಲ್ಲ, ನನ್ಗೆ ಕನಸಿದೆ, ಅದು ಮಾಜಿ ಜಿಲ್ಲಾ ಆರೋಗ್ಯಾಧಿಕಾರಿ ಅಂತ ಹೇಳ್ಸ್ಕೋಬೇಕು ಅನ್ನೋದೇ ಖುಷಿ ಇದೆ ಅಂತ ಹೇಳಿದ ಅವ್ನು.
ಹ್ಮ್. ಹ್ಮ್.
ಹೀಗಾಗಿ ಜಿಲ್ಲಾ ಅಧಿಕಾರಕ್ಕೆ ಎಲ್ಲರೂ ಒಳ್ಳೆಯವರಲ್ಲ, ಎಲ್ಲರೂ ಕೆಟ್ಟವರಲ್ಲ.
ಕೆಟ್ಟವರಲ್ಲ.
ಬಹಳ ಜನ ಸುಲಿಗೆನ ಮಾಡ್ತಾ ಇದಾರೆ.
ಹ್ಮ್.
ಈ T H O, D H O, D A O, ಇನ್ನು ಬೇರೆ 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 ಇದಾರೆ ಪೋಸ್ಟ್ ಗಳನ್ನ.
ಹ್ಮ್. ಹ್ಮ್.
ಅವ್ರವ್ರ ತಕ್ಕಂತೆ ಅವ್ರವ್ರನ್ನ ದುಡ್ಡನ್ನ ಕೊಟ್ಟು ಪೋಸ್ಟಿಗೆ ಬರ್ತಾರೆ.
ಹ್ಮ್.
ಬಟ್ ಅವ್ರ ಏನ್ ಮಾಡ್ತಾರೆ, ಬೇರೆ ಬೇರೆ ಸುಲಿಗೆ ಮಾಡಕ್ ಮಾಡ್ತಾರೆ. ಈಗ ಹಾಸ್ಪಿಟಲ್ಸ್ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ.
ಹ್ಮ್. ಹ್ಮ್.
ಒಂದು ಹಾಸ್ಪಿಟಲ್ ಅಂದ್ರೆ ಇದೇ ರೂಲ್ಸ್ ನ ಫಾಲೋ ಮಾಡ್ಬೇಕು, ಒಂದು ಕ್ಲಿನಿಕ್ ಅಂದ್ರೆ ಇದೇ ರೂಲ್ಸ್ ನ ಫಾಲೋ ಮಾಡ್ಬೇಕು.
ಹ್ಮ್. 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 ಓಕೆ.
ಅವ್ರು ಯಾವ್ದು ಫಾಲೋ ಮಾಡಲ್ಲ. ಅವರು ಅಲ್ಗೆಳೆದು ಅದಕ್ಕೆ ಅವ್ರು ಆಕ್ಷನ್ ತಗೊಳ್ದೆ ನೋಟಿಸ್ ಕೊಡದೆ ಇದ್ರೆ ಅವ್ರ ಜೊತೆ ಸೆಟ್ಲ್ ಆಗ್ಬಿಡ್ತಾರೆ.
ಹ್ಮ್.
ಬಹಳ ಜನ ಸೆಟ್ಲ್ ಆಗಿ ಅದರಿಂದ ದುಡ್ಡು ಕಮಾಯಿ ಮಾಡ್ತಾರೆ.
ಹ್ಮ್. ಓಕೆ.
ತುಂಬಾ ಬೇಜಾರು ಸಂಗತಿ. ಬಟ್ ನಾನು ಅಂತವ್ರ ಬಗ್ಗೆ ಲೋಕಾಯುಕ್ತದಲ್ಲಿ ಕೇಸ್ ಫೈಲ್ ಮಾಡಿದೀನಿ ಕೆಲವು ಆಫೀಸರ್ಸ್ ಮೇಲೆ.
ಓ ಓಕೆ.
ನಾ- ಕೆಲವರು ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಎಲ್ರು ಕೆಟ್ಟವರಲ್ಲ, ಎಲ್ರು ಒಳ್ಳೆಯವರಲ್ಲ.
ಹ್ಮ್.
ಒಳ್ಳೆಯವ್ರಿಗೆ ಒಳ್ಳೆಯವರಾಗಿರೋ, ಕೆಟ್ಟವ್ರಿಗೆ ಕಾನೂನಿನ ಪಾಠ, ಬ್ರ- ಅವ್ರನ್ನ ಪರಪ್ನಗರ ಕಳಿಸುವಂತದ್ದು ಅಥವಾ ಅವ್ರಿಗೆ ಶಿಕ್ಷೆ ಮಾಡಿಸೋದಂತದ್ದು ಅಥವಾ ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಮಾಡಿಸುವಂತದ್ದು ಮಾಡಬೇಕಾದ ನನ್ನ ಕರ್ತವ್ಯ ಮಾಡ್ತಾ ಇದ್ದೀನಿ. ಇನ್ನು ಕೆಲವು ಡಾಕ್ಟರ್ಸ್ಗೆ ಒಳ್ಳೆ ಡಾಕ್ಟರ್ ಇದ್ರು ಅವ್ರಿಗೆ ಸರ್ಕಾರಿ ಸೌಲಭ್ಯಗಳಿರಲ್ಲ.
ಹ್ಮ್.
ಏನಂದ್ರೆ ಅವ್ರಿಗೆ ಅವ್ರಿಗಿರೋದಕ್ಕೆ ವಾಸಸ್ಥಾನದಲ್ಲೇ ಇರ್ಬೇಕಾಗಿರುವಂತದ್ದೆ.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆ ಮ- ಮೇಲೆ ಸೋರ್ತಾ ಇರುತ್ತೆ, ಕ್ವಾರ್ಟರ್ಸ್ ಇರಲ್ಲ.
ಹೌದು.
ಡಾಕ್ಟರ್ ಇದ್ರೆ ನರ್ಸ್ ಇರಲ್ಲ, ನರ್ಸ್ ಇದ್ರೆ ಮೆಡಿಸಿನ್ಸ್ ಇರಲ್ಲ. ಇದೆಲ್ಲ ಪ್ರಾಬ್ಲಮ್ಗಳಿದೆ, ಹೈರಾರ್ಕಿ ಇದೆ. ಹೀಗಾಗಿ ಈ ಎಲ್ಲಾ ಕಾರಣದಿಂದ ಸರ್ಕಾರ ಭ್ರಷ್ಟ ಆಗಿರೋದ್ರಿಂದ, ಕಡು ಭ್ರಷ್ಟ ಆಗಿರೋದ್ರಿಂದ ಇದೆಲ್ಲ ಆಗ್ತಾರಂತದ್ದು. ಸರ್ಕಾರದ ಎಲ್ರಿಗೂ ಗೊತ್ತಿದೆ ನಿಮ್ಗೆ ಎಲ್ರಿಗೆ, ಒಬ್ಬ ಮಂತ್ರಿ ಆಗ್ಬೇಕಾದ್ರೆ ಏನ್ ಕಷ್ಟ ಇದೆ, ಏನ್ ಪ- ಇದು ಇದೆ. ಅವನು ಈ ಜಾತಿ ಅವನಿರ್ಬೇಕು ಅಥವಾ ದುಡ್ಡು ಕೊಟ್ಟಿರ್ಬೇಕು ಅಥವಾ ಐದ್ ಸಾರಿ ಎಂ ಎಲ್ ಎ ಆಗಿರ್ಬೇಕು. ಈ ಎಲ್ಲ ನಾನಾ ಕಾರಣಗಳಿಂದ ಅವ್ ಅವರೂ ದುಡ್ಡು ಕೊಟ್ಟು ಕೋಟಿ ಕೋಟಿ ಖರ್ಚು ಮಾಡಿ ಬಂದಿದ್ದಕ್ಕೆ ಕೆಳಗಡೆ ಒಂಥರ ಇದು ನೀರ್ ಮೇಲಿಂದ ಬಿಟ್ಟ ತಕ್ಷಣ ಹೆಂಗೆ ಹರ್ಕೊಂಡು ಹೋಗುತ್ತೋ, ಮೇಲಿಂದ ಕೆಳಗು ಕೆಳಗಡೆವರೆಗೂ ಭ್ರಷ್ಟಾಚಾರ ಹಾಸೊಕ್ಕಾಗಿದೆ.
ಹ್ಮ್.
ವೈದ್ಯಾಧಿಕಾರಿ ಆಗಿರೋನು ತನ್ನ ಕಾರ್ಯಸ್ಥಳದಲ್ಲಿ, ವಾಸಸ್ಥಳದಲ್ಲೇನೆ ಇರ್ಬೇಕು. ಏನ್ ಅವನ್ ಏನ್ ಕಾರ್ಯ ಮಾಡ್ತಾನೆ ಅಲ್ಲೇ ವಾಸಸ್ಥಳ ಇರ್ಬೇಕಾಗಿರುವಂತದ್ದು ಸರ್ಕಾರ ಆದೇಶ ಇದೆ.
ನಿಯಮ ಇದೆ. ಆ ರೀತಿ ಸರ್ಕಾರಿ ಆದೇಶ ಇದೆ.
ಆದೇಶ ಇದೆ. ಆದೇಶನ ಪಾಲನೆ ಮಾಡ್ತಾ ಇಲ್ಲ. ಯಾಕಂದ್ರೆ ಭ್ರಷ್ಟ, ಕಡು ಭ್ರಷ್ಟ ಈ ಜಿಲ್ಲಾ ಆರೋ- ಆರೋಗ್ಯಾಧಿಕಾರಿ ಅಂತ ಯಾರು ಇರ್ತಾರಲ್ಲ, ಟಿ ಎಚ್ ಗಳು, ಅವ್ರು ಅವ್ರಿಗೆ ಲೀನಿಯನ್ಸಿ ಕೊಟ್ಬಿಡ್ತಾರೆ.
ಹ್ಮ್. ಹ್ಮ್. ಲೀನಿಯನ್ಸಿ ಕೊಡ್ತಾರೆ ಅಂದ್ರೆ
ಆಮೇಲೆ ಸುಮ್ನೆ ಫೇಕ್ ಅಟೆಂಡೆನ್ಸ್ ಹಾಕುವಂತದ್ದು, ಈ ತರ ಜವಾಬ್ದಾರಿನ ಡಿರ್ಲಿಕ್ಷನ್ ಆಫ್ ಡ್ಯೂಟಿ ಅಂತಾರೆ, ಕರ್ತವ್ಯ ಲೋಪ ಅಂತ.
ಹ್ಮ್, ಹ್ಮ್, ಹ್ಮ್.
ಕರ್ತವ್ಯ ಲೋಪಕ್ಕೆ ಆಕ್ಷನ್ಸ್ ಇದೆ, ಅದೇ ಅಂತ ಕೆಲಸ ಇದೆ, ಅದ್ ಮಾಡಲ್ಲ.
ಹ್ಮ್.
ಹಾಗಾಗಿ ಅದು ಆಗ್ತಾ ಇಲ್ಲ. ಜನ ಪ್ರಶ್ನೆ ಮಾಡ್ಬೇಕು, ಎಷ್ಟೇ ಡಾಕ್ಟ್ರೆ ಟೈಮ್ ಬರೋದು ಹತ್ತುವರೆ ಆಯ್ತು, ಇನ್ನೂ ಬಂದಿಲ್ಲ ಯಾಕೆ ಅಂತ ಜನ ಪ್ರಶ್ನೆ ಮಾಡ್ಬೇಕು.
ಮಾಡ್ತಾ ಇಲ್ಲ ಇವತ್ತು.
ಮೆಡಿಸಿನ್ಸ್ ಯಾಕೆ ಕೊಡ್ತಾ ಇಲ್ಲ?
ಹ್ಮ್, ಹ್ಮ್, ಹ್ಮ್,
ಸರ್ಕಾರಿ ಎಲ್ಲಿಂದ ಬರುತ್ತೆ ಅವ್ನ ಸಂಬಳ? T A, D A, P F, ಅವ್ನ ಹೆಂಡತಿ ಮಕ್ಕಳಿಗೆ ನೋಡ್ಕೊಳ್ಳುವಂತದ್ದು, ಎ ಸಿ ಕಾರು, ವೈದ್ಯ ಅಂತ ಹೇಳಿ ಕುತ್ಕೋತಾರಂದ್ರೆ ಎಲ್ಲಿಂದ ಬರುತ್ತೆ? ನಮ್ದೇ ದುಡ್ಡ ದುಡ್ಡಲ್ಲಲ್ವಾ?
ಹೌದು.
ಟ್ಯಾಕ್ಸ್ ಪೇಯರ್ಸ್ ದುಡ್ಡಲ್ಲೇ ಬರುವಂತದ್ದು. Direct tax payers or indirect tax payers.
Yes, yes, yes.
ಆ ದುಡ್ಡಲ್ಲಿ ಕೆಲಸ ಮಾಡುವಾಗ ಆ ಡಾಕ್ಟರ್ಗೂ ಒಂದು ಕೃತಜ್ಞತೆ ಇರ್ಬೇಕು.
ಹ್ಮ್. ಹ್ಮ್.
ಯಪ್ಪ, ಸರ್ಕಾರಿ ನೈತಿಕ ಹೊಣೆ ಇರ್ಬೇಕು, ಜವಾಬ್ದಾರಿ ಇರ್ಬೇಕು.
ನೈತಿಕ ಹೊಣೆ ಇರಬೇಕು. ಹ್ಮ್. ಹ್ಮ್.
ಬಹಳ ಜನ ಒಳ್ಳೆಯವರು ಇದಾರೆ. ಸಾಕಷ್ಟು ಜನ ಸರ್ಕಾರಿ ಅಧಿಕಾರಿಗಳು.
ಹ್ಮ್.
ಒಂದ್ ಯಾವ್ದೋ ಮ- ಇದ್ರ ಹತ್ರ, ಮಂಡ್ಯ ಹತ್ರ ನೋಡ್ತಾ ಇದ್ದೇವೆ.
ಹ್ಮ್.
ಒಂದ್ ಪ್ರತಿ ದಿನ ದಿನ ಇನ್ನೂರ ಇನ್ನೂರ ಐವತ್ತು ಪೇಷಂಟ್ ನೋಡ್ತಾರೆ ಒಬ್ಬ ಸರ್ಕಾರಿ ವೈದ್ಯಾಧಿಕಾರಿ.
ಓಕೆ.
ಇನ್ನೊಂದು ಅದ್ರ ಪಕ್ಕದಲ್ಲೇ ಇದೆ ಅಂತ ಇನ್ನೊಂದು ಪಿ ಎಚ್, ಇಪ್ಪತ್ತು ಜನ ಬರಲ್ಲ ಅಂತೆ.
ಹ್ಮ್
ಅಂದ್ರೆ ಆ ವ್ಯಕ್ತಿ ಅಲ್ಲಿ ಪಕ್ಕದಲ್ಲೇ ಇರೋದೇ ಇಲ್ಲ, ಹಾಸ್ಪಿಟಲ್ ಅಲ್ಲೇ ಇರೋದೇ. ಹಾಗಾಗಿ ಒಳ್ಳೆ ವೈದ್ಯಾಧಿಕಾರಿಗಳು ಇದ್ದಾರೆ, ಕಡು ಭ್ರಷ್ಟ ವೈದ್ಯಾಧಿಕಾರಿಗಳು ಇದ್ದಾರೆ. ಹಾಗಾಗಿ ಆತ್ಮಸಾಕ್ಷಿಗಾದ್ರೂ ಕೆಲಸ ಮಾಡಿ, ಮನಸ್ಸಾಕ್ಷಿಗಾದ್ರೂ ಕೆಲಸ ಮಾಡಿ. ಹಾಗಾಗಿ ಸಿಸ್ಟಮ್ ಕೊಲ್ಯಾಪ್ಸ್ ಆಗ್ಬಿಟ್ಟಿದೆ. ಯಾರು ಹೇಳೋರು ಕೇಳೋ ಇಲ್ದಿರೋದಕ್ಕೇನೆ ಆರೋಗ್ಯ ಇಲಾಖೆ ಹದಿಗೆಟ್ಟು ಹೋಗ್ಬಿಟ್ಟಿದೆ, ಕುಲ್ಗೆಟ್ಟು ಹೋಗ್ಬಿಟ್ಟಿದೆ. ಸ್ಟ್ರಿಂಜೆಂಟ್ ರೂಲ್ಸ್ ಮಾಡ್ಬೇಕು, ಆಕ್ಷನ್ಸ್ ಮಾಡ್ಬೇಕು, ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗ್ಬೇಕು. ಆಮೇಲೆ ಜನ ಸರ್ಕಾರನ ಕಿವಿ ಮೂಗುನ ಹಿಂಡಬೇಕು. ಜನ ಜನ ಯಥಾ ರಾಜ ತಥಾ ಪ್ರಜಾ ಅಂತ. ನಾಯಕರಾಗಿರಂತದ್ದು ನಮ್ಮಂತ ಜನ, ಮೂರ್ಖರು, ನಾಲಾಯಕ ಜನ ಕಡು ಭ್ರಷ್ಟರಿಗೆ ಓಟ್ ಹಾಕಿರೋದಕ್ಕೆ ಈಗ ಆಗ್ತಾರಂತದ್ದು. ಜನ ಎಚ್ಚೆತ್ಕೋಬೇಕಾಗಿರಂತದ್ದು. ನಾಯಕ ನಾಲಾಯಕ ಆಗ್ಬಿಟ್ಟಿದ್ದಾನೆ. ಅದು ಕಡು ನೀಚ ದುಷ್ಟ ಯಾವ ಲೆವೆಲ್ಗಿದ್ದಾರೆ ಅಂದ್ರೆ, ಯಾರಾದ್ರೂ ನಮ್ಮಂತ ಮಾತಾಡ್ಬಿಟ್ರೆ ಏ ಕೇಸ್ ಹಾಕ್ತೀವಿ ನಿಮ್ಗೆ ಅಂತ. ನಾನು ಹೇಳಿದೀನಿ, ನಾನು ತುಂಬಾ ಸ್ವಲ್ಪ ರಫ್, ಉತ್ತರ ಕರ್ನಾಟಕದಿಂದ ಬಂದಿರೋನು. ಈಗ ನಾನು ನ್ಯಾಯಯುತವಾಗಿ, ಗೌರವಯುತವಾಗಿ, ಪ್ರಾಮಾಣಿಕವಾಗಿರುವಾಗ ಯಾವ ಅಪ್ಪನಿಗೂ ಹೆದರುವ ಅವಶ್ಯಕತೆನೇ ಇಲ್ಲ. Because ಕೆಲವು ಹಿತೈಷಿಗಳು ಹೇಳ್ತಾರೆ, ಡಾಕ್ಟರ್ ಈ ತರ ಎಲ್ಲ ಮಾತಾಡ್ಬೇಡಿ, ನಿಮ್ ಪಾಪ ನಿಮ್ಗೆ ಏನಾದ್ರು ತೊಂದರೆ ಆಗ್ಬಿಡುತ್ತೆ ಅಂತ ಹಿತೈಷಿಗಳು ಕನ್ಸರ್ನ್ ಇಂದ ಹೇಳ್ತಾರೆ. ನಾನು ಹೇಳ್ತಂತದ್ದು ಸಿ, ನಾವು ಒಂದ್ ಹಂತದಾಗ ನಾನು ಹಾಗಿದ್ರೆ ಶಾಂತಂ ಪಾಪಂ ಅಂತ ಮನೇಲಿ ಪೂಜೆ ಮಾಡ್ಕೊಂಡಿರ್ಬೇಕು. ಯಾಕೆ ನಾನು ಮಾತಾಡ್ಬೇಕು? ನಾನು ಯಾಕೆ ಮಾತಾಡ್ತಾ ಇದೀನಂದ್ರೆ, ಜನ ಎಲ್ಲ ಸತ್ಯನ ಹೇಳೋದಕ್ಕೆ ಹೆದರ್ತಾ ಇದಾರೆ, ಪುಕ್ಕಲಿದ್ದಾರೆ. ಆ ಪುಕ್ಕಲ್ತನ ಬಿಡ್ಬೇಕು ಅನ್ನೋದಕ್ಕೆ ಹೇಳ್ತಾರಂತದ್ದು. ನಮ್ಗೇನು ತೊಂದರೆ ಕೊಟ್ಟಿಲ್ಲ ಅಂತ ಏನಿಲ್ಲ, ನಿನಗೆ ಕೇಸ್ ಹಾಕ್ತಿವಿ, ನನ್ಗೆ ಅದ್ ಮಾಡ್ತೀನಿ, ನಾನು ಇದಕ್ಕೆ ಕಿತ್ಕೋತೀನಿ, ಅದ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಪ್ಪ ಮಾಡಪ್ಪ, ಮೊದ್ಲು ಮಾಡಿದ್ಮೇಲೆ ಫೋನ್ ಮಾಡು, ಅವ ಇನ್ಸ್ಪೆಕ್ಟರ್ ಫೋನ್ ಮಾಡ್ಲಿ. ಕೇಸ್ ಅಂದ್ರೆ ಕಾನೂನುಬದ್ಧವಾಗಿ ಅಪರಾಧ ಮಾಡಿದ್ರೆ ನನ್ನ ಮೇಲೆ ಕೇಸ್ ಮಾಡ್ಲಿ, ತಪ್ಪೇನಿದೆ? ನಾನು ಭಾರತೀಯ ನಾಗರಿಕ ಅಲ್ವಾ? ಊರ್ದೆಲ್ಲ ಮಾತಾಡ್ತೀನಿ ಅಂದ್ರೆ ನನ್ನ ಮೇಲೆ ಕೇಸ್ ಮಾಡ್ಬಾರ್ದು ಅಂತ ಇದೆಯಾ? ನಾನು ತಪ್ಪು ಮಾಡಿದಾಗ, ನಾನ್ ತಪ್ಪು ಮಾಡಿದ್ರು ಅಷ್ಟೇ, ನಮ್ಮ ಅಪ್ಪ ತಪ್ಪು ಮಾಡಿದ್ರೆ ಅಷ್ಟೇ, ಕೇಸ್ ಹಾಕ್ಲೇಬೇಕು. ಆದ್ರೆ ಸುಳ್ಳು ಸುಳ್ಳು ಕೇಸ್ ಹಾಕುವಂತದ್ದು, ಧಮಕಿ ಹಾಕುವಂತದ್ದು, ಇನ್ಸ್ಪೆಕ್ಟರ್ ನನ್ಗೆ ಗೊತ್ತಿದ್ದಾನೆ, ಆ ಎಂ ಎಲ್ ಎ ಅವನ ಗೊತ್ತಿದ್ದಾನೆ, ಆ ಎಂ ಎಲ್ ಎ ಚೇಲ ಅಥವಾ ಪುಡಾರಿ ಅವನ ಗೊತ್ತಿದ್ದಾನೆ ಅಂತ ಕೇಸ್ ಹಾಕ್ತಂದ್ರೆ ನಮಗೂ ತುಂಬಾ ಚೆನ್ನಾಗಿ ಗೊತ್ತಿದೆ. ಕಾನೂನು ಪಾಠ ಕಲಿಸ್ತೀವಿ, ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗ್ತೀವಿ, ಜಡ್ಜ್ ಅವ್ರನ್ನ ಬೆತ್ತಲೆ ಮಾಡ್ತಾರೆ, ಅದ್ರದೇ ಅಂತ ಪ್ರೊಸೀಜರ್ಸ್ ಇರುತ್ತೆ, ಕೇಸ್ ನಡೆಯುತ್ತೆ, ಚಾರ್ಜ್ ಆಗುತ್ತೆ. ಆಲ್ಮೋಸ್ಟ್ ಪೊಲೀಸರು ಗೂಂಡಾಗಳಾಗೆ ಕೆಲಸ ಮಾಡ್ತಾ ಇದಾರೆ ಬಹಳಷ್ಟು ಪೊಲೀಸರು. ಅವ್ರಿಗೇನ್ ಕಾಕಿ ಬಟ್ಟೆ ಹಾಕಿದ್ಮೇಲೆ ಏನಾಗುತ್ತೆ ಅಂತ ಗೊತ್ತಾಗಲ್ಲ ಅವ್ರಿಗೆ. ಅವ್ರೇನ ನಾನೇ ರಾಜ ಅಂತ. ಇನ್ನು ಬೆಂಗಳೂರಲ್ಲಿ ಆತರ ಇಲ್ಲ. ಆದ್ರೆ ಬೇರೆ ಬೇರೆ ಈ ಡಿಸ್ಟಿಕ್ ಪ್ಲೇಸಸ್, ತಾಲೂಕು ಪ್ಲೇಸಸ್ ಹೋಗ್ಬಿಟ್ರೆ ಇನ್ಸ್ಪೆಕ್ಟರ್ ಅಂದ್ರೆ ಏನೋ ಭೂ- ಭೂಲೋಕದಿಂದ ಎಲ್ಲಿ ಬೀಳೋ ದೊರೆ ತರ ಮೆರಿತಾ ಇರ್ತಾನೆ. ಇದು ದುರಾದೃಷ್ಟ. ಹಾಗಾಗಿ ಪೊಲೀಸ್ ಅಂದ್ರೆ ಜನಕ್ಕೆ ನಿರ್ಭಯವಾಗಿರ್ಬೇಕು, ಜನಸ್ನೇಹಿ ಪೊಲೀಸ್ ಇರ್ಬೇಕು. ನಮ್ಮ ಬೆಂಗಳೂರು ಕಮಿಷನರ್ ದಯಾನಂದರವರು ನಾವು ಮತ್ತು ನೀವು ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಸಿಟಿಸನ್ಸ್ ಪಾರ್ಟಿಸಿಪೇಷನ್ ಅಂತ.
ಹೌದು ಹೌದು.
ಆದ್ರೆ ಜನಕ್ಕೆ ಅಂದ್ರೆ ಸಿಟಿಸನ್ ಪಾರ್ಟಿಸಿಪೇಷನ್ ಹೆದರ್ತಾರೆ ಜನ. ಪೊಲೀಸ್ ಸ್ಟೇಷನ್ ಹೆದರ್ಬೇಕಂದ್ರೆ ಯಾರಿಗಾದ್ರೂ ಫೋನ್ ಮಾಡ್ತಾರೆ, ಅಲ್ಲಿ ಯಾವ್ದೋ ಒಬ್ಬ ಲೀಡರ್ ಇರ್ತಾನಲ್ಲ, ಅಣ್ಣ, ತಮ್ಮ, ಬಾಸು, ಈ ಎಂ ಎಲ್ ಎ ಪಿ ಅಂತ ಬಟ್ಟಂಗಿಗಳನ್ನ ಕರ್ಕೊಂಡು ಹೋಗ್ಬೇಕಾದ ಅನಿವಾರ್ಯತೆ ಇದೆ.
ಚೇಲಾಗಳು.
ಚೇಲಗಳನ್ನ. ಇದು ದುರಾದೃಷ್ಟ.
ಹ್ಮ್ ಹ್ಮ್.